ಓಕೆ ಸ್ನೇಹಿತರೆ, ಬರ್ರಿ ನೋಡ್ರಿ, ನಮ್ಮ ಬಿಗ್ತಿ ದೋಸೆ ಹಾಕಿ ಕೊಟ್ಟಾಳ, ವೆಜಿಟೇಬಲ್ ದೋಸೆ. ಅಲ್ಲಿ ಮಾಡಕತ್ತಾಳ, ಹಂಗ ಬಿಸಿ ಬಿಸಿ ಇಲ್ಲಿ ಪ್ಲೇಟಿಗೆ ಬರಕತ್ತದ. ನಾವು ಜಮಾಯಿಸೋಣ ಬರ್ರಿ.
ಚಲೋ ಐತೆ, ತಿಂದೇ ಇಲ್ಲ ನಾ.
ಒಂದು ಉಳ್ಳಾಗಡ್ಡಿ ಇತ್ತು ಮೇಲೆ, ಅದನ್ನೇ ತಗೊಂಡೆ ತಿಂದೆ.
ಉಳ್ಳಾಗಡ್ಡೆಗೆ ಚುಚ್ಚು.
ಬರ್ರಿ ತಿನ್ನೋಣ. ಹ್ಞೂ ಚಂದಾಗೈತೆ ನೋಡ್ರಿ. ಹೊಸ ರೆಸಿಪಿ ಕಂಡು ಹಿಡ್ದಾರ ಅಮ್ಮವರು.
ಹೊಸದಲ್ಲಿದು, ಹಳೇದಿದು. ನನ್ ಮಕ್ಳಿಗೆ ಮಾಡೋ ರೆಸಿಪಿ ಇದು.
ಏ ಹೊಸ ರೆಸಿಪಿ.
ಅವ್ರ ತರಕಾರಿ ತಿಂತಿರ್ಲಿಲ್ಲಲ್ಲ ಅವಾಗ, ಹಿಂಗ್ ಮಾಡಿ ಎಲ್ಲ ಗದ್ದಲ ಹಾಕಿ ತಿಂತಿದ್ರು.
ಹ್ಞೂ
ಇವಾಗ ಹಂಗೆ ತರಕಾರಿ
ಅದಕ್ಕೆ ಈ ಸದ್ ನನಗೆ ನಾ ತಿನ್ನಲ್ಲ ಅಂತ ಹೇಳ್ಬಿಟ್ಟು ನನಗೆ ಈ ಐಡಿಯಾ ಮಾಡಿ ಕೊಟ್ಟಾರ.
ತರಕಾರಿ ಯಾರು ತಿನ್ನಲ್ಲ, ಅವ್ರಿಗೆ ಒಟ್ಟು ತಿನ್ನಿಸ್ಬೇಕು.
ಹ್ಞೂ ಟೇಸ್ಟ್ ಮಸ್ತ್ ಆಗೈತಿ, ಸಾಫ್ಟ್ ಸಾಫ್ಟಾಗಿ, ಏನು ಬೇಡ, ಚಟ್ನಿ ಬೇಡ, ಎಲ್ಲ ಮಸ್ತ್ ಆಗೈತಿ ಅದಕ್ಕೆ.
ಚಟ್ನಿ ಗಿಟ್ನಿ ಏನಿಲ್ಲ ಅದು.
ನೋಡ್ರಿ, ಇದೊಂದು ಟಿಪ್ಸು ನಿಮ್ಗೆ. ಯಾರ ಮನ್ಯಾಗ ತರಕಾರಿ ತಿನ್ನಲ್ಲ ಅವ್ರಿಗೆ ಈ ಥರ ಮಾಡಿಕೊಡ್ರಿ, ಮಸ್ತ್ ತಿಂತಾರೆ.
ಈಗ ಬರೇ ಖಾಲಿ ದೋಸೆ ಹಿಟ್ಟು ಹಂಗೆ ಹಾಕೊಂಡು ತಿನ್ನಕ್ಕೆ ಬೇಜಾರದು.
ಹ್ಞೂ
ಏನೇನು ತುಂಬಿರ್ತೀವಿ, ತಿನ್ನಕ್ ಬರಲ್ಲ.
ನೋಡ್ರಿ, ಇದೊಂಥರ ಹೊಸ ವಿಧಾನ ನಿಮ್ಗೆ, ಮಸ್ತ್ ಇದೆ.
ಏನು ರುಚಿ ಆಗ್ಯಾವಲ್ಲ?
ಇವಲ್ಲ.
ಹೊಸ ಹೊಸ ರುಚಿ ಕಂಡು ಹಿಡಿಯೋದ್ರಲ್ಲಿ ಎತ್ತಿದ ಕೈ.
ಹ್ಮ್
ನಾನು ನೆಕ್ಸ್ಟ್ ಟ್ರೈ ಮಾಡ್ತೀನಿ ಊರಾಗ.
ಏನ್ ಮಾಡೋದು, ಈ ಮಕ್ಳಿಗೆ ಏನ್ ಮಾಡಿಕೊಟ್ರು ಮತ್ತೆ ಹೊಸದ್ ಮಮ್ಮಿ ಅಂತಾರೆ.
ಹ್ಞೂ
ಈ ಅವ್ರ ಸಲಂಗೆ ಇರ್ದು ಇರು ಬರುದೆಲ್ಲ ಕಲ್ತಂಗ ಆಗೈತಿ ಅಡಿಗೆ.
ಮಸ್ತ್ ಮಸ್ತ್ ದೋಸೆ ಇದ್ದು ರಾಯಿ ರಾಯಿರೋ.
ಇವಾಗ ಅದೇ ಪ್ಲೈನ್ ದೋಸೆ ಅಂದ್ರೆ ಚೆನ್ನಾಗಿರಲ್ಲ.
ಹ್ಞೂ ಅದನ್ನೇ ದೋಸೆ ಹಾಕ್ಬಿಡವ ಅಂತ ಅಂದೆ. ಅದ್ರೊಳಗೆ ಹೊಸ ರೀತಿ ಈ ಕಡೆ ಹೆಲ್ತಿನೂ ಆಗಿರ್ಬೋದು, ಎಲ್ಲ ತರಕಾರಿನೂ ಹಾಕಿದಂಗೆ ಆಗಿರ್ಬೋದು, ನಮ್ದು ಬಾಯಿ ರುಚಿನೂ ಆಗಿರ್ಬೇಕು.
ಇವಾಗ ಅದು ತರಕಾರಿನೂ ವೇಸ್ಟ್,
ಹ್ಞೂ ನೀ ಅದು ಗಜ್ರಿ ಕೊಟ್ರೆ ನನಗೆ ಒಲೆ ಇಲ್ಲದ.
ತರಕಾರಿನೂ. ಅದೇ ಹೇಳ್ತೀನಲ್ಲ, ಹಂಗೆ ತಿನ್ನಕ್ ಆಗಲ್ಲ ಅದು. ನಂಗೆ ಎಲ್ಲ ತಿಂದು ತಿಂದು ರೂಢಿ ಆಗ್ಬಿಟ್ಟೈತಿ.
ಹ್ಞೂ
ನಾನು ಒಟ್ಟು ತರಕಾರಿ ಏನೇ ಇದ್ರೂನು ಎಲ್ಲ ತಿಂದ್ಬಿಡ್ತೀನಿ. ಅಟ್ಟಾದ್ರೂ ಇಟ್ಟೀನಿ ಅದಕ್ಕೆ.
ಹ್ಞೂ
ಇಲ್ಲಿಕಂದ್ರ ಮತ್ತೆ ಇಟ್ಟೊತ್ತಿಗೆ ಎಲ್ಲಿ ಹೋಗ್ಬೇಕತ್ತಿದ್ದೆ ನಾ.
ಹಾಂ ಅಂತ ನಾನು ಅದೇ ಯೋಚನೆ ಮಾಡಿದೆ, ಹೆಂಗಪ್ಪ ಅಂತ. ಈಗಿನ ಕಾಲಕ್ಕೆ ಏನೇ ಪ್ರೋಟೀನ್ ತಿಂದ್ರೆ ಅದು ಬಾಡಿಗೆ ಟಾನಿಕ್ ಆಗಲ್ತದು.
ಕಂಪನಿ ಅದು.
ಸ್ನೇಹಿತರೆ, ನನಗೆ ಒತ್ತಿ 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 ಹಾಕಿ ಮೂರೂ ಮೇಲೆ ಅರ್ಧ ದೋಸೆ ತಿನ್ನಿಸಿದ್ಲು. ಇವಾಗ ತಾ ಅದು ಒಂದು ತಿನ್ನಾಕತ್ತಾಳ, ತಿನ್ನೋದ್ರ ಸಾಕೈತಂತ. ಅದಕ್ಕೆ ಅಲ್ಲೊಂದು ತೆಗೆದಿಟ್ಟು ಅದನ್ನು ಸುರುತ್ ನೀ ಸದ್ದು ತಿನ್ನಲೇಬೇಕದು.
ಹ್ಮ್, ಅಲ್ಲೇ
ಅಲ್ಲಂದ್ರೆ ಯಾರು ಕೇಳ್ತಾರೆ, ತಿನ್ನಲೇಬೇಕದು.
ನಾ ರೈಸ್ ತಿಂದೀನಿ ಈಗ.
ಏ ರೈಸ್ ತಿಂದ್ರೆ ಏನಾಯ್ತು?
ನಾವು ಅಲ್ಲೇ
ಏಯ್ ತಿನ್ಲೇಬೇಕೀಗ, ವಲ್ಲಂದ್ರೆ ಕೇಳಲ್ಲ. ಇನ್ನು ನಿನಗೆ ಮೂಗಿಡ್ದು ಹಾಕ್ತೀನಿ ಬಾಯಾಗ.
ಯಾವ
ಯವ್ವ ಅಲ್ಲ ಯಕ್ಕ ಅಲ್ಲ, ತಿನ್ಬೇಕಂದ್ರೆ ತಿನ್ಬೇಕು.
ಅಯ್ಯಪ್ಪ
ನನಗೆ ತಿನ್ಸಕ್ಕ ನನಗೆ ಸುಮ್ಮ ತಿನ್ರಿ, ಸುಮ್ಮ ತಿನ್ರಿ, ಗಪ್ ಗಪ್ಪು ತಿನ್ಬೇಕು, ಸುಮ್ಮ ತಿನ್ಬೇಕು ಅಂತ ಹೇಳ್ಬಿಟ್ಟು ತಿನ್ಬೇಕೀಗ.
ಹ್ಮ್ ಯವ್ವ ಯವ್ವ.
ನೀ ಬೇಕಾದಟ್ಟು ಉಳ್ಳಾಡಿದ್ರೆ ಕೇಳಲ್ಲ.
ಇನ್ನ ನೀವೇನ್ ರೈಸ್ ತಿಂದ್ರೆ ಏನು? ನಾ ರೈಸ್ ಪಲಾವ್ ಒಟ್ಟು ಪಲಾವ್ ತಿಂದೆ, ಸ್ವಲ್ಪ ಇತ್ತೇನದು.
ಹಾಂ, ಅದು ಎಟ್ಟಿತ್ತು, ಒಂದು ಕಿಟ್ಟಿತ್ತು ಅದು. ಮುದ್ದೆ ಮಾಡಿ ಹಿಡಿದ್ರೆ ಒಂದು ನಾಲ್ಕು ಬಳ್ಳಿಗೆ ಆಗೊಟ್ರು.
ಯವ್ವ,
ನೀ ಬೇಕಾದಟ್ಟು ಮಾಡಿ, ನೀನು ನೀ ಏಟು ಮಾಡಿದ್ರೆ ನಾ ಅದೊಂದು ಹಾಕಕ್ಕೆ ಅದಕ್ಕೆ ಕುಂತೀನಿ. ಅದು ಮುಂದೆ ಗೊತ್ತದನು.
ಇದು ಒಂದು ತಿನ್ನ ತಾಟ್ನ
ಹ್ಞೂ ಹ್ಞೂ ಅದು ಒಂದು ತಿನ್ಲೇಬೇಕೀಗ. ಈ ಮುಕ್ಕೊಂಡಾದ್ರೂ ತಿನ್ನು,
ಅದಕ್ಕೂ ನನಗೂ ಸಂಬಂಧವೇ ಇಲ್ಲ.
ಯಾಕಿಲ್ಲ, ನೀ ಮಕ್ಕೊಂಡಾದ್ರೂ ತಿನ್ನು, ಕೂತಾದ್ರೂ ತಿನ್ನು, ಹೆಂಗಾರು ತಿನ್ನು.
ಪೂರ ಸಿಕ್ಕಿರ್ತಾನ ಈಗ ಬರ್ತಾನ.
ಇಲ್ಲ, ಈಗ ಸದ್ದ ತಿನ್ನಬೇಕು. ಅವನಿಗೆ ಮತ್ತೆ ಅಲ್ಲಿ ಹಾಕಿ ಕೊಡ ಮತ್ತೆ ಅವನಿಗೆ ತಿನ್ಬೇಕಂದ್ರೆ ತಿನ್ಬೇಕೀಗ.
ಯವ್ವ ಯವ್ವ, ನಿದ್ದೆ ಬರೋದು ನನಗೆ.
ಅದಕ್ಕೆ ಮೊಕ್ಕು ಆದ್ರೆ ಮುಕ್ಕೊಂಡು ತಿನ್ನು, ಇಲ್ಲ ಮುಕ್ಕು ಮುಕ್ಕೊಂಡಲ್ಲೇ ತಿನ್ನು, ಬ್ಯಾಡನಲ್ಲ.
ಮಕ್ಕೊಂಡು ಎದ್ದು.
ಒಟ್ಟ ತಿನ್ಬೇಕಂದ್ರೆ ತಿನ್ಬೇಕೀಗ.
ಯವ್ವ ಯವ್ವ ಯವ್ವ
ಏ ಕೇಳತ್ತಾರೆ ಯಾರು ಅಲ್ಲಂದ್ರೆ ಮತ್ತೆ ಗಂಗ ತೆಳಗ್ ಬಿಟ್ಟು ಕೈ ಅಂದು ನೀತಿ ಹೊಂಟದೇನಿ.
ಅಂತಾಗೆ ಇನ್ನ ಪಲಾವು ತಿನ್ನು ತಿನ್ನು ತಿಂದ್ಬಿಟ್ಟೆ. ಇದು ಈಗ
ತಿಂದಿರ್ಬೇಕು ನೀನು. ನನಗೆ ಸುರಿದಾರ ಒಮ್ಮೆ, ನನಗೆ ತಿನ್ನಕ.
ತಿಂದಾನ.
ಹ್ಞೂ ನೋಡು ಕಣ್ಣು ಮುಚ್ಚಲಾಗತ್ತ. ಓಕೆ ಸ್ನೇಹಿತರೆ, ಹೊರಟಿವಿ ನೋಡಿ ಊರಿಗೆ. ಭಾಳ ಅವಸರ ಅವಸರ ಅವಸರ, ಜಲ್ದಿ ತಯಾರಾಗಲಿಲ್ಲ. ನಮ್ಮ ನಾದಿದ್ದಕ್ಕಿ ಇಟ್ಕೋತಂದಿನಿ, ಇಲ್ಲೇ ಇಟ್ಕೋಬೇಕಂತ ಭಾಳ ಮಾಡಿದ್ಲು. ಹೋಗಿ ಬರ್ನ ಅಣ್ಣ, ಹೋಗಿ ಬರ್. ಓಕೆ, ಹೋಗಿ ಬರ್ನ ಸ್ನೇಹಿತರೆ. ಯಾರಿದು? ಹಾಂ, ಬಾ
ನಿಂದ್ರಸ್ತೀನಿ ರೀ ಸಪ್ರೇಟ್ ನಾನು ಬಂದ್ಬಿಡು.
ಬಾ, ತೊಂಬಾ, ತಗೊಂಡ್ ಬಾ. ಆಯ್ ನಗತಾನ, ಸುಮ್ಮನೆ ನಕ್ರ ಆಯ್ತಾನ. ನಡಿ, ಹೊತ್ಕೊ ಹೊತ್ಕೊಂಡು ನಡಿ. ಹಾಂ ಬಾ, ಹೋಗುನ ಹೋಗುನ್ ಬಾ. ಅದನ್ನ ತೆಗೆದು ಒಳಗೆ ಏನೈತಿ ಏನಿಲ್ಲ ನೋಡ್ಕೊತ ಕೂಡು. ಹಾಂ ಬಾಲೆ, ಹೋಗುನ್ ಬಾಲೆ ಅಪ್ಪ.
ನೋಡ, ಅಲ್ಲೊಬ್ರು ಕರೀತಾರ, ಇಲ್ಲೊಬ್ರು ಕರೀತಾರ, ಯಾರ ಕಡೆ ಹೋಗ್ಲಿ ನೋಡು.
ಅಲ್ಲಿ ಅಲ್ಲಿ ಕರಿತಾ ನೋಡಲ್ಲ.
ಓಕೆ ಸ್ನೇಹಿತರೆ, ಹೊರಟೇವಿ ನೋಡಿ, ಬಂದ್ವಿ ಇಲ್ಲಿ ಬೊಮ್ಮನಹಳ್ಳಿ. ರೋಡ್ ಕ್ರಾಸ್ ಮಾಡಬೇಕು, ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಗಾಡಿಗಳು. ಆಗ ನನ್ನ ಫ್ರೆಂಡ್ ನಮ್ಮ ನಾದನಿ ತುಳಜಾ ನನ್ನ ಮೆಜೆಸ್ಟಿಕ್ವರೆಗೂ ಬಂದು ಅಲ್ಲಿವರೆಗೂ ಕರ್ಕೊಂಬಂದು ಬಸ್ ಹತ್ತಿಸಿ ಆಮೇಲೆ ಅವಳು ಹೋಗೋದು ನೋಡಿ. ಯಾವ ಸಾರಿ ಯಾವಾಗ ಬಂದ್ರೂ ಅಷ್ಟೇ ಮಾಡೋದು. ಅವಳಿಗೆ ಬಸ್ಸಲ್ಲಿ ಒಂಥರ ಆಗುತ್ತೆ ನೋಡಿ, ಎಲ್ಲೇ ಹೊರಟರು ಏನೇ ಇದು ಮಾಡಿದ್ರು ಬಸ್ಸಲ್ಲಿ ನಾವು ಏರಿದ ತಕ್ಷಣ ಹೇಳ್ತಾಳೆ ಅವಳು, ಮೊದಲು ನನ್ನ ಫ್ರೆಂಡಿಗೆ ಕಾಲು ಹ್ಯಾಂಡಿಕ್ಯಾಪ್ಟ್ ಇದೆ, ಸ್ವಲ್ಪ ಸೀಟ್ ಬಿಟ್ಕೊಡಿ ಅಂತ ಹೇಳ್ತಾಳೆ. ಎರಡು ಕಡೆ ಆದ್ರೂ ಅಭಿ ಸ್ಕೂಲಿಂದ ಮೈಸೂರಿಂದ ಹೋಗಬೇಕಾದ್ರೂ ಕೂಡ ಅಲ್ಲಿ ಸೀಟ್ ಬಿಡಿಸ್ಕೊಟ್ಲು. ಆಮೇಲೆ ಇಲ್ಲಿ ನೋಡಿ ಮೆಜೆಸ್ಟಿಕ್ ಹೋಗ್ಬೇಕಾದ್ರೂ ಸೀಟ್ ಬಿಡಿಸ್ಕೊಟ್ಲು. ಆದರೂ ಒಂಥರ ಜನ ಒಂಥರ ಒಳ್ಳೆಯವರಪ್ಪ ಆ ಕಡೆ, ನನಗೆ ಅನ್ಸಿದ ಮಟ್ಟಿಗೆ ಈ ಥರ ಕನಿಕರ ತೋರ್ತಾರೆ. ನಮ್ಮ ಕಡೆ ಏನರ ಅಯ್ಯೋ ಈಕೆ ಕಾಲು ಹಿಂಗೈತಿ ಸ್ವಲ್ಪ ಸೀಟ್ ಬಿಟ್ಕೊಡ್ರಿ ಅಂದರೆ ಏ ಆಗೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ತಾರೆ. ಆದ್ರೆ ಅಲ್ಲಿಲ್ಲ, ಈ ಥರ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಸ್ವಲ್ಪ ಸೀಟ್ ಬಿಡಿ ಅಂದರೆ ಪಟ್ನೆ ಎದ್ದು ಕುಂದಿರ್ತಾರೆ. ಅದರಲ್ಲೂ ನನ್ನ ಗೆಳತಿ ಗೊತ್ತಲ್ವ ನಿಮಗೆ, ನಾನಂತೂ ಅಲ್ಲಿ ಎರಡು ದಿನ ಮೂರು ದಿನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ, ಫುಲ್ ಎಂಜಾಯ್ ಮಾಡಿದ್ವಿ. ಸಿಕ್ಕಾಪಟ್ಟೆ ನಗೋದು, ಸಿಕ್ಕಾಪಟ್ಟೆ ಖುಷಿ ಎಲ್ಲ ಇತ್ತು. ಇವಾಗೆಲ್ಲ ಖುಷಿನ ನನ್ನ ಮನೆಗೆ ತೊಗೊಂಡು ವಾಪಸ್ ಬರ್ತಾಯಿದ್ದೀನಿ. ಓಕೆ ಸ್ನೇಹಿತರೆ, ನೋಡಿ ನೀವು ಎಂಜಾಯ್ ಮಾಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆನೂ ಕೂಡ ತಿಳಿಸಿ.
ನಾವು ಬಿಡಾಕ್ ಬಂದೀವ್ರಿ ಇವ್ರಿಗೆ. ಇವಾಗ ಬಿಟ್ಟು ನಾವ್ ಹೋಗ್ಬೇಕು ನಮ್ ಮನೆಗೆ.
ಈಗೇನು ಮಾತಾಡಿದ್ರೆ ಈ ಸತ್ ಮಂದೆ ಕೇಳಲ್ಲ, ವಾಯ್ಸ್ ಓವರ್ ಕೊಡೋದೇ.
ನಮ್ ಫೋನ್ ವರ್ಕ್ ಆಗವಲ್ದು, ನೆಟ್ವರ್ಕ್ ಬರವಲ್ದು,
ಯಾವಾಗ ಎಲ್ಲಿ ನೆಟ್ವರ್ಕ್ ಜಗತ್ತದೋ ಯಾವ ನಿಮ್ಮ ಫೋನಿಗೆ.
ಏನು ಬರಲಾಗೈತಿ.
ಹ್ಮ್ ಇನ್ನ ಹದಿನೈದು ನಿಮಿಷ ಮಾಡ್ತಾನೆ ಬಿಡ್ಬೇಕಾದ್ರೆ.
ಹ್ಮ್ ಐದ್ ಐತ್ ಟೈಮ್. ನಾವು ಇನ್ನ ಬರಲ್ಲ ನೋಡ್ರಿ ಫೋನ್ ಯಾವ.
ಓಕೆ ಸ್ನೇಹಿತರೆ, ತುಂಬ ಮನಸ್ಸು ಭಾರವಾಗಿತ್ತು ನನ್ನ ಸ್ನೇಹಿತೆಗೆ. ಮನಸ್ಸೇ ಇದ್ದಿದ್ದಿಲ್ಲ ಅವತ್ತು ಕಳ್ಸೋದಕ್ಕೆ. ವಿಜು ಯಾಕೋ ನನಗೆ ಈ ಕಣ್ಣು ಹಾರ್ತಾ ಇದೆ ವಿಜು, ಬಲಗಣ್ಣು ಹಾರ್ತಾ ಇದೆ, ಹೋಗಬೇಡ ವಿಜು, ಯಾಕೋ ಮನಸ್ಸು ಸರಿ ಇಲ್ಲ ವಿಜು, ಯಾಕೋ ಮನಸ್ಸು ತಳ ತಳ ತಳಮಳ ಅಂತ ಇದೆ, ಬೇಡ ವಿಜು ಇವತ್ತು ಹೋಗೋದು, ನಾಳೆ ಹೋಗಿ ಅಂತ ಅಂತ ಅಂದ್ಲು. ಅಣ್ಣ ಕೂಡ ಹಾಗೆ, ಏ ಬೇಡ್ರಿ ಇವತ್ತು ಇರ್ರಿ, ನಾಳೆಗೆ ಹೋಗತ್ರಿ, ಇವತ್ತು ಬಸ್ ಹೋಗಿಬಿಟ್ಟಿರ್ತೈತ್ರಿ, ಸುಮ್ಮನೆ ನೀವು ಹೋದ್ರೆ ಉಪಯೋಗ ಇಲ್ಲ, ಈ ಥರ ಎಲ್ಲ ಕಾಡ್ಸಕತ್ತಿದ್ರು ಬರೋ ಮುಂದಾಗ. ಆದರೂ ನಾನು ಕೇಳಲಿಲ್ಲ, ಯಾಕಂದರೆ <clears throat> ಇಲ್ಲಿನೂ ಅಜ್ಜಿನ ಬಿಟ್ಟು ಹೋಗಿದ್ದೀನಿ, ಒಬ್ಬ ಮಗ ಇದ್ದ, ಈ ಕಡೆ ನೋಡಬೇಕಲ್ಲ ಸ್ನೇಹಿತರೆ, ಆಮೇಲೆ ಏನಾದರೂ ಅಂತಾರೇನೋ ಅನ್ನೋ ಒಂದು ಭಯ. ಆದರೆ ಯಾರೂ ಏನೋ ಅನ್ನಲ್ಲ, ನಮ್ಮ ಭಯ ನಮ್ಮ ಇದಕ್ಕೆ ನಾವು ಹೆದರ್ಕೊಳ್ಳೇಬೇಕಲ್ವಾ. ಹಿಂಗಾಗಿಬಿಟ್ಟು ಜಲ್ದಿ ಬಂದೆ. ಹೋಗಬೇಕಾದ್ರೆ ಅವಳಿಗೆ ಮನಸ್ಸು ಒಂಥರ ಆಗಿಬಿಡ್ತು. ಆದರೆ ನನಗೆ ತಡ್ಕೊಳ್ಳಿಲ್ಲ, ನನಗೆ ಅವಳು ಹೋದ್ಮೇಲೆ ಕಣ್ಣಲ್ಲಿ ನೀರು ಬಂದವು ಸ್ನೇಹಿತರೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನೋಡಿ ನಾವು ಯಾವ ಥರ ಅಟ್ಯಾಚ್ಮೆಂಟ್ ಇದೆ ನಮ್ಮ ಹತ್ರ. ಏನೈತಿ ಈಗೇನಾಗೈತಿ? ಹ್ಞೂ
ಮೊದಲು ಮೊದಲು ತೊದರ್ತೀನಿ ಬಿಡ ಕೆಳಗಿಡ.
ಎಲ್ಲಿ ಮುಗುಲ್ ನೋಡದ.
ನೀ ಮ್ಯಾಕ್ ಬಾಳ್ ನೋಡ್ತಿ, ಯಾಕೆ ಮ್ಯಾಕ್ ಬಾಳ್ ನೋಡ್ಬೇಡ.
ಖುಷಿ ಆಯ್ತು ಸುಂದರವಾದ ಮುಖ ನೋಡ್ಕೊಂಡು.
ನೋಡಲ್ಲ.
ತೋಡಲ್ಲ ತೋಡಲಾರ್ದ.
ಹ್ಮ್ ಹ್ಮ್ ಏನ್ ಅಳ್ತಾ ಇದ್ದೀನಾ?
ಇಲ್ಲ, ಬಂದೈತಿ
ಜಾಸ್ತಿ ಖುಷಿ ಆದ್ರೆ ಹಿಂಗೆ ಆಗೋದು.
ಕರ್ಮ.
ಆಹಾ, ಎಷ್ಟು ಸುಂದರವಾಗಿ ತೆಗೆದವ್ರ ಫೋಟೋ.
ತಗೋ.
ಹಾ, ಯಾಕಡೆ ಗುರಾಯಿಸೋದು? ಅವ್ ನನ್ ಬಿಟ್ಟು ಒಬ್ಬಕಿನ ಫೋಟೋ ತಕೊಂಡಳಿಕೆ ನೋಡ್ಕೊಂತೀನಿ ಆಮೇಲೆ. ಹೋಗುತ್ತಾನೇನ ಅವರು ಉಲ್ಟಾ ಹಿಂಗೊಮ್ಮೆ ಇಡ್ತಾರ ಕ್ಯಾಮ್ರಾ, ಹಿಂಗೊಮ್ಮೆ ಇಡ್ತಾರ ಕ್ಯಾಮ್ರಾ.
ನಾನು ಅಲ್ಲಿ ಸರಿ ಮಾಡ್ಕೊಂತೀನಿ, ನಾನು ಎಡಿಟ್ ಮಾಡ್ಬೇಕಾದ್ರೆ ಸರಿ ಮಾಡ್ಕೊಂತೀನಿ.
ನನ್ನಂತ್ರು ಮೌತ್ ಈಗ ನೋಡಂಗಿಲ್ಲ ಯಾರು.
ನಂದು ನೋಡಂಗೆ.
ಅದೆಲ್ಲ ಎಡಿಟ್ ಮಾಡ್ರಿ, ಮತ್ತೆ ಹಿಂಗ ಹಿಂಗ್ ಮಾಡಿದ್ದೆಲ್ಲ ನೀವು ಹಾಕ್ಬಿಟ್ಟಿರ್ತೀನಿ.
ಓಕೆ ಸ್ನೇಹಿತರೆ, ನನ್ನ ಕಳಿಸ್ಬಿಟ್ಟು ಹೊರಟಿದ್ದಾಳೆ ಊರಿಗೆ.
ಇಲ್ಲಿ ಓಟ ಬಿಟ್ಟು ತಾನು ಎಲ್ಲಿ ಕುಂತಿದ್ದವ?
ನಾನು ಆಮೇಲೆ ಮತ್ತೆ ವಯಸ್ಸು ಕೊಡೋದು ತಪ್ಪಲ್ಲ, ಆದ್ರೂ ಮಾತಾಡ್ತೀನಿ, ಮಾತಾಡೋದು ಬಿಡಲ್ಲ. ಓಕೆ,
ನಮಸ್ಕಾರ ಎಲ್ಲಾರು.
ನಮಸ್ಕಾರ. ನಮ್ದೊಂದು ತಗೊಳ್ಳಿ.
ಅಲ್ಲ.
ನಾನು ಇನ್ನೂ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಊಟ ಮಾಡೋದು, ಬೇಗ ಏನು ಊಟಕ್ಕೆ
ಹ್ಮ್
ಹಾ, ಬಸ್ನಾಗ ಕುಂತಿ.
ಕಟ್ಟ್ಯಾಳ ಅದನ್ನೆಲ್ಲ ವಿಡಿಯೋ ತಗೊಂತೀನಿ.
ಖರೆ, ಆದ್ರೂ ಮನ್ಸು ಸಮಾಧಾನ ಇಲ್ಲ, ಮನ್ಸು ಸಮಾಧಾನ ಆಗಿಲ್ಲ ಇವತ್ತು.
ಅಲ್ಲ, ಸುರ್ಪುರ್ ಸುರ್ಪುರ್.
ಇನ್ನ ಇವತ್ತೊಂದಿನ ಇಟ್ಕೊಳ್ಳೋ ಪ್ಲ್ಯಾನ್ ಇತ್ತು
ಹಾ, ಅವ
ಏನೋ ಗೊತ್ತಿಲ್ಲ, ಮನ್ಸು ಸಮಾಧಾನ ಇಲ್ಲ.
ಖಾರ ಕೊಡಿ ನಮ್ಮ ಕಡೆ ಸುರ್ಪುರ್ದಾಗ ಬಾ.
ಅಲ್ಲ.
ಇನ್ನೊಂದ್ ಸ್ವಲ್ಪ ನೀರ್ ಕುಡ್ದು ಸಮಾಧಾನ ಮಾಡ್ಕೊಂಡು.
ಏನ ಇಲ್ಲ.
ನೀರ್ ಕುಡ್ದು ಹೊಟ್ಟೆ ತಣ್ಣಗೆ ಹೊಡ್ಕೊಟ್ಟೆ, ತಣ್ಣಗೆ ತಣ್ಣಗೆ.
ಹಾ, ಎರಡು ಸೀಟಿಗೆ ಕೊಟ್ಟಿವ.
ನೀರ್ನು ಹೋಗಲ್ಲ ಇವಾಗ ಗಂಟಲ್ದಾಗ.
ನಡ್ಬಾರ್ಕಿ
ಹೌದಲ್ಲ?
ಮೂರು ಸೀಟ್ ಕೊರೋಣ. ಈಗ ನಾ ಸರಿ ಆ ಕಡೆ ಸರಿ ಈ ಕಡೆ ಸರಿ ಅಂತಾರ.
ಬಾಯ್.
ಅದಕ್ಕೆ ಯಾಕೆ ಕಿರಿಕಿರಿ ನಮ್ಮ ಇದ್ರಾಗ ನಾವು ಕುಂತ್ರಾಯ್ತು ಅಂತ.
ಹೌದ್ರಿ,
ಎಲ್ಲ ಬಸ್ಸೇ ಖಾಲಿ ಇತ್ತಲ್ಲ, ನಮ್ಮ ಹತ್ರ ಬರ್ತಾರ ಅಲ್ಲಿ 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 ಏನ
ಒಂದು ಹಾರ್ಟ್ ಕೊಟ್ಬಿಡ್ರಿ, ಹಾರ್ಟ್ ಕೊಡ್ರಿ.
ಯಾಕಂತೇಳಿ
ಹ್ಮ್,
ಹಿಂಗ ಯಾವ್ದು ಕೈ ಎಲ್ಲಿಂದ ಎಲ್ಲಿಗೆ?
ಎರಡು ಸೀಟಿ ಕೊಟ್ಟು.
ಯಾರಾದ್ರೂ ಜನ ನೋಡ್ಬಿಟ್ರೆ ಬೈದ್ ಬಿಡ್ತಾರೆ.
ಯಾಕೆ ಬೈತಾರ?
ತಲೆ ಕೆಟ್ಟೈತೆ ಇವಕ್ಕೆ, ಎಂತ ಇವ್ರು.
ಆಯ್ತು ಆಯ್ತು.
ಇನ್ನು ಡ್ರೈವರ್ ಬಂದಿಲ್ಲ ಕುಂದ್ರಮ್ಮ.
ನಂದು ಡ್ರೈವರ್ ಹೋತಾನಲ್ಲಿ.
ಚಾರ್ಜ್ ಇಲ್ಲ, ಇದು ಮಾಡಿ
ಹೌದಲ್ಲ, ನೀನ್ ಇನ್ನೂ ಅಲ್ಲಿಗೆ ಹೋಗ್ಬೇಕಲ್ಲ.
ಟ್ರಾಫಿಕ್ ಬಾಳ ಆಕೈತಲ್ಲ, ಅದಕ್ಕೆ ಜಲ್ದಿ ಹೋಗ್ಬಿಡ್ಬೇಕು.
ಚಾರ್ಜ್ ಮಾಡಿ.
ಓಕೆ ಸ್ನೇಹಿತರೆ, ನನ್ನ ಸ್ನೇಹಿತೆ ಹೋದ್ಲು ಮನೆ ಕಡೆಗೆ. ನನ್ನ ಬಸ್ ಹೋಗೋದು ಇನ್ನೂ ಸ್ವಲ್ಪ ಒಂದು ಹತ್ತು ನಿಮಿಷ ಲೇಟ್ ಇತ್ತು. ಅವಳು ಹೋದ್ಮೇಲೆ ನನಗೆ ದುಃಖ ತಡೆಯೋಕ್ಕಾಗಲಿಲ್ಲ. ನಿಜವಾಗ್ಲೂ ಕಣ್ಣ ನೀರು ತಾನಾಗೇ ಹೋಗ್ತಾಯಿದ್ವು. ಹಾಗೆ ಬಂದೆ ನೋಡಿ, ಮಧ್ಯದಲ್ಲಿ ಊಟಕ್ಕೆ ನಿಲ್ಲಿಸಿದ್ರು. ಬೇಡ ಬೇಡ ಅಂದರು ನಾಲ್ಕು ಚಪಾತಿ ಕಟ್ಟಿದ್ಲು. ನಾನು ಯಾವಾಗಲೂ ಹೋಗಬೇಕಾದ್ರೆ ಜೊತೆಗೆ ಯಾರಾದರೂ ಇಷ್ಟು ಕೊಟ್ಟಿರ್ತಿದ್ದೆ. ಈ ಸತಿ ಯಾರೂ ಇಲ್ಲ, ಎಲ್ಲರೂ ಕೆಳಗೆ ಇಳಿದು ಊಟಕ್ಕೆ ಅಂತ ಹೋದರು, ನಾನು ಅಷ್ಟೇ ಇದ್ದೆ. ಹೀಗಾಗಿ ಊಟ ಮಾಡಿದೆ, ಒಂದು ಚಪಾತಿ ತಿಂದೆ.
ಹಸಿವೇ ಇರಲಿಲ್ಲ. ಅದಕ್ಕೆ ಒಂದು ಚಪಾತಿ ತಿಂದೆ, ಒಂದು ಚಪಾತಿ ತಿಂದ್ಬಿಟ್ಟು ಉಳ್ದದಷ್ಟು ಹಂಗೆ ಇಟ್ಕೊಂಡೆ. ಈ ಥರ ಇತ್ತು ನೋಡಿ ನಮ್ಮ ಫ್ರೆಂಡ್ಶಿಪ್. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಇವತ್ತು ಹೊರಗಡೆ ಕುಂತ್ಕೊಂಡು ಲಾಗ್ ಶುರು ಮಾಡ್ತಾಯಿದ್ದೀನಿ. ಓಕೆ, ಮಗನ ಸ್ಕೂಲ್ ಬಿಟ್ಟು ಬಂದಾಯಿತು. ಆ ಕಡೆಯಿಂದ ತುಳಜಾನ ಹತ್ರ ಹೋಗಿದ್ದಾಯಿತು. ತುಳಜಾನಿಂದ ಮೊನ್ನೆ ನಿನ್ನೆ ಬಂದೆ ಬೆಳಗ್ಗೆ. ನಿನ್ನೆ ಪೂರ್ತಿ ರೆಸ್ಟ್ ಮಾಡಿದೆ, ಯಾವುದು ಮಾಡೋದಕ್ಕಾಗಲಿಲ್ಲ. ಇವಾಗ ರೊಟ್ಟಿ ಪಲ್ಯ ಎಲ್ಲ ಆಯಿತು, ಕುಂತೀನಿ ನೋಡ್ರಿ. ಇವಾಗ ಇಷ್ಟು ಬಟ್ಟೆ ಅದಾವೆ ನೋಡ್ರಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ಅಂತ ಹಿಡಿದು ಇಲ್ಲಿವರೆಗೆ ಇಷ್ಟು ಬಟ್ಟೆಗಳು ಇಟ್ಟಿನಿ. ಒಂದು ಐದು ದಿನ ಹೋಗಿನಿ, ಐದು ದಿನದಾಗ ಇಷ್ಟಕ್ಕೊಂದ ಬಟ್ಟೆ ಆಗ್ಯಾವ. ಬಾ ಕುಂತು ಬಾ.
ನಿಂದ್ರಿ, ಇದು ಬುತ್ತಿ ಇಟ್ಟು ಬರ್ತೀನಿ. ಅವ್ರಿಗೆ ಲಗ್ನಕ್ಕೆ ಹೋಗ್ತಾರಂತ ಸುಮ್ಮನೆ ಹೋಗ್ತಾರೆ. ನಾನು ಏನು ಅದ ನಾಯಿ
ಮತ್ತು ಇದೇನು ಇಟ್ಟಿಲ್ಲಿ? ಇದು ಈ ಬುಟ್ಟಿಯಲ್ಲಿ ಇಟ್ಟು ಬರ್ತದೆ
ಮನೆಗೆ ಮನೆಗೆ ಹೋಗಿ ಇಟ್ಟು ಬರ್ತೇವೆ.
ಯಾಕ? ಯಾಕೆ ಅಮ್ಮ ಹೊಲಕ್ಕೆ ಹೊಂಟಾಳ. ಓಕೆ ನೋಡ್ರಿ, ಏನೋ ಇಲ್ಲಿ ಕೆಳಗೆ ಇಷ್ಟು ಅದಾವ, ಇಷ್ಟು ಅದಾವ ಬಟ್ಟೆ. ಮತ್ತು ಜಳಕ ಮಾಡಿದ ಬಟ್ಟೆ ಅವು ಸಪ್ರೇಟ್ ಅದಾವ. ಎಲ್ಲರ ಹೋಗಿ ಬಂದ್ರೆ ಹೇಳ್ತೀನಿ ಸ್ನೇಹಿತರೆ, ಬಟ್ಟೆ ತೊಳೆಯೋದಕ್ಕೆ ಸಾಕು ಸಾಕಾಗತ್ತೆ ರೀ ನನಗಂತೂ. ಅಷ್ಟಕ್ಕೊಂದು ಬಟ್ಟೆ ಜಮಾ ಆಗಿಬಿಟ್ಟಿರ್ತಾವು. ಮನೆ ನೋಡಂಗಿರಂಗಿಲ್ಲ, ಮನೆ ಎಲ್ಲ ಧೂಳು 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 ಆಗಿಬಿಟ್ಟೈತೈತಿ. ಬಂದ ಬಳಕ ಒಂದು ಮಾಡ್ಬೇಕು ನೋಡ್ರಿ, ಮಾಡದ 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 ಮಾಡ್ಬೇಕಲ್ರಿ, ಮಾಡೋಣ ಎಲ್ಲ ಅಷ್ಟು. ಒಂದು ಎಂಟು ದಿನ ಹೋದ್ರೆ ಹದಿನೈದು ದಿನದ ಕೆಲಸ ಮಾಡ್ಬೇಕಾಗತ್ತೆ. ಹದಿನೈದು ದಿನದಕ್ಕೆ ಎಷ್ಟಾಗಿರ್ತೈತಿ ಅಷ್ಟು ಹದಿನೈದು ದಿನದ ಕೆಲಸ ಮಾಡ್ಬೇಕಾಗಿರ್ತೈತಿ. ಇವು ತುಳಜನ್ ಹತ್ರ ಹೋಗಿದ್ನಲ್ಲ, ಅಲ್ಲಿ ತೊಗೊಂಡಿದ್ದು ನೋಡ್ರಿ ನೈಟಿ. ಒಂದು ಬ್ಲ್ಯಾಕ್ ಬ್ಲೂ ಐತಿ, ಇದು ಒಂದು ಐತೆ ನೋಡ್ರಿ ಈ ಥರ ವುಡನ್ ಕಲರ್ದು. ಓಕೆ, ಬಟ್ಟೆ ತೊಳೆದಕ್ಕನ ಸ್ನೇಹಿತರೆ, ಬಟ್ಟೆ ಸಿಕ್ಕಾಪಟ್ಟೆವ. ಇವಾಗ ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಮಾಡಿದೆ.
ಈ ಥರ ಇರುತ್ತೆ ನೋಡ್ರಿ.
ಮಾಡಿಬಿಟ್ಟು ಊಟನೂ ಮಾಡಿದೆ. ಒಂದು ರೊಟ್ಟಿ ತಿಂದೆ. ಎಲ್ಲ ಕೆಲಸ ಜಾಸ್ತಿ ಆಯಿತು, ಊಟ ಮಾಡೋಕ್ಕೂ ವಲ್ಲ ಅನಿಸ್ತೈತಿ. ಒಂದು ರೊಟ್ಟಿ ಇಷ್ಟು ಅನ್ನ ಸಾಂಬಾರು ಉಂಡೆ.
ನಮ್ಮೂರವರು, ಸುಂಟಣದವರು.
ಇವಾಗ ಅಷ್ಟು ಬಟ್ಟೆ ತೊಳ್ದಕ್ಕೆ ನೀವು ಅಷ್ಟು ಎಲ್ಲ ಬಟ್ಟೆ ಅದ್ರಾಗ ನಳ ಇಲ್ಲ ಸ್ನೇಹಿತರೆ, ನೀರಿಗೆ ಏನಾಗೈತೆ ಏನೋ ಗೊತ್ತಿಲ್ಲ, ನಳ ಬಂದಿಲ್ಲ. ಆದಷ್ಟು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತೊಳೆದು ಹಾಕ್ತೀನಿ ಬಟ್ಟೆನ. ಎಲ್ಲ ಬಟ್ಟೆ ತೊಳೆದು ಎಲ್ಲ ಮನೆ ಮೊದ್ಲು ಹೆಂಗಿತ್ತು ಹಂಗೆ ಆಗೋವರೆಗೂ ಒಟ್ಟು ಮನ್ಸಿಗೆ ಸಮಾಧಾನ ಇರಲ್ಲ. ಆವಾಗ ನಿಪ್ಪಳ ಅನ್ಸುತ್ತೆ. ಬಟ್ಟೆ ಇರೋವರೆಗೂ ಏನೋ ಮಾಡ್ಬೇಕಿನ್ನು ಕೆಲಸ ಮಾಡ್ಬೇಕು ಮಾಡ್ಬೇಕು ಅನ್ನೋದು ಒಂದೇ ಹತ್ತಿರುತ್ತೆ. ಬೆಳಗ್ಗೆ ಎದ್ದು ಅಷ್ಟು ಎಲ್ಲ ಸಂಧಿ ಗೊಂದಿ ಎಲ್ಲ ತೆಗೆದು ಕಸ ಹುಡ್ಕೊಂಡೆ ಸ್ವಚ್ಛಗೆ. ಒಂದು ತಾಸು ಕಸ ಹುಡುಗದೇ ಆಗೈತೆ ನೋಡ್ರಿ. ಮನೆ ಒಳಗಡೆ ಕಸ ಹುಡುಗೋದು ಒಂದು ತಾಸು ಆಗೈತಿ. ಬಟ್ಟೆ ತೊಳೆದಾಕಮ್ಮ. ಓಕೆ, ಸಿಗ್ತೀನಿ ಮತ್ತೆ. ನಿನ್ನೆ ಒಂದಿನ ಪೂರ್ತಿ ರೆಸ್ಟ್ ಮಾಡಿ ನೋಡ್ರಿ, ಏನೂ ಮಾಡಿಲ್ಲ ಕೆಲಸ. ರಾತ್ರಿ ಒಮ್ಮೆ ಮಾಡೋದಕ್ಕೆ ಬೇಸರ ಆಯಿತು, ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡು ತಿಂದು ಮನ್ಕೊಂಬಿಟ್ವಿ. ಗೊತ್ತಿಲ್ಲ ಯಾಕೋ ಕಾಲದು ಬಾವು ಚಂತನ ಕುಂತು ನೈಟ್ ಪೂರ್ತಿ ಜರ್ನಿ ಮಾಡಿದ್ವಲ್ಲ, ಅದಕ್ಕೆ ಆಗೈತನ ಕಾಲೆಲ್ಲ ಬಾವು ಬಂದ್ಬಿಟ್ಟಿದ್ವು.
ಇವಾಗೇನಿಲ್ಲ, ಎಲ್ಲ ಹೋಗ್ಯಾವು. ಈಗ ಕೆಲಸ ಮಾಡಮ್ರಿ ಮುಂದಿಂದ ಏನೇನು ಹೆಂಗೆಂಗೆ ಎತ್ತತ್ತ ಅವಿಸ್ ಬಟ್ಟೆ ಒಗ್ದಾಕಿ ಮತ್ತೆ ವಿಡಿಯೋ ತೊಗೊತೀನಿ ಸ್ನೇಹಿತರೆ.